Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗಕ್ಕೆ ಹೆಚ್ಚಿನ ಪ್ರಕಾರ್ಯಗಳನ್ನು ನೀಡತಕ್ಕವರು ಯಾರು? ಆಯ್ಕೆಗಳು: ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯ, ಪ್ರಧಾನಮಂತ್ರಿ, ಸಂಸತ್ತು. ಸರಿಯಾದ ಉತ್ತರ ಸಂಸತ್ತು. ಲೋಕಸಭೆಯಲ್ಲಿ ಪ್ರಶ್ನೆ ವೇಳೆಯ ನಂತರದ ವೇಳೆಯನ್ನು ಹೇಗೆ ಕರೆಯುತ್ತಾರೆ? ಆಯ್ಕೆಗಳು: ವಿಶೇಷ ವೇಳೆ, ಎರಡನೇ ವೇಳೆ, ಉತ್ತರ ವೇಳೆ, ಶೂನ್ಯ ವೇಳೆ. ಸರಿಯಾದ ಉತ್ತರ ಶೂನ್ಯ ವೇಳೆ. ಮಸ್ಸೂರಿಯಲ್ಲಿನ Lal Bahadur Shastri National Academy of Administration Service ಕಾರ್ಯಾರಂಭ ಮಾಡಿದ್ದು? ಆಯ್ಕೆಗಳು: ಜನವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ, ಮಾರ್ಚ್ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಡಿಸೆಂಬರ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಸರಿಯಾದ ಉತ್ತರ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಆಡಳಿತದ ಸ್ಥೂಲ ಧೋರಣೆಗಳನ್ನು ನಿರೂಪಿಸುವವರು ಯಾರು? ಆಯ್ಕೆಗಳು: ಭಾರತದ ಮುಖ್ಯ ನ್ಯಾಯಮೂರ್ತಿಯವರು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಸರಿಯಾದ ಉತ್ತರ ಶಾಸಕಾಂಗ. ಭಾರತದ ರಿಸರ್ವ್ ಬ್ಯಾಂಕ್ ಸ್ಥಾಪಿತವಾದ ವರ್ಷ ಯಾವುದು? ಆಯ್ಕೆಗಳು: ಸಾವಿರದ ಒಂಬೈನೂರ ಮೂವತ್ತೊಂದು, ಸಾವಿರದ ಒಂಬೈನೂರ ಮೂವತ್ತೈದು, ಸಾವಿರದ ಒಂಬೈನೂರ ಮೂವತ್ತ ಎರಡು, ಸಾವಿರದ ಒಂಬೈನೂರ ಮೂವತ್ತಾರು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತೈದು. ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರತಿಷ್ಠಿತ ಮಾರ್ಕೋನಿ ಪ್ರಶಸ್ತಿಗೆ ಆಯ್ಕೆಯಾದವರು ಯಾರು? ಆಯ್ಕೆಗಳು: ಗೀತಾ ಗೋಪಿನಾಥನ್, ರಿಷಿ ಸುನಕ್, ಹರಿ ಬಾಲಕೃಷ್ಣನ್, ಯಾರೂ ಅಲ್ಲ.
And even when you're next to me, I feel like you were gone. It's all the things you
ಸರಿಯಾದ ಉತ್ತರ ಹರಿ ಬಾಲಕೃಷ್ಣನ್. ಎಲೆಕ್ಟ್ರಿಕ್ ಬಲ್ಬ್ ಫಿಲಮೆಂಟನ್ನು ಯಾವುದರಿಂದ ತಯಾರಿಸಲಾಗುತ್ತದೆ? ಆಯ್ಕೆಗಳು: ಟಂಗಸ್ಟನ್, ತಾಮ್ರ, ಅಲ್ಯೂಮಿನಿಯಂ, ಯಾವುದೂ ಅಲ್ಲ.
But if you don't wanna
ಸರಿಯಾದ ಉತ್ತರ ಟಂಗಸ್ಟನ್. ತನ್ನ ಕೊಂಬೆಗಳಿಂದ ಮಣ್ಣಿಗೆ ಬೇರುಗಳನ್ನು ಕಳುಹಿಸುವ ಮರವನ್ನು ಹೀಗೆ ಕರೆಯಲಾಗುತ್ತದೆ. ಆಯ್ಕೆಗಳು: ಓಕ್, ಪೈನ್, ಆಲದ ಮರ, ತೆಂಗಿನ ಮರ. ಸರಿಯಾದ ಉತ್ತರ ಆಲದ ಮರ.
What's going on?
ಭಾರತದ ರಾಷ್ಟ್ರಪತಿಯು ಇದರ ಸಮಗ್ರ ಭಾಗವಾಗಿರುವರು. ಆಯ್ಕೆಗಳು: ಮಂತ್ರಿ ಪರಿಷತ್, ಲೋಕಸಭೆ ಮಾತ್ರ, ಸಂಸತ್ತು, ರಾಜ್ಯಸಭೆ ಮಾತ್ರ. ಸರಿಯಾದ ಉತ್ತರ ಸಂಸತ್ತು. ಹನ್ನೆರಡನೇ ಬಾರಿಗೆ ರಾಷ್ಟ್ರೀಯ ಮಹಿಳಾ ಕೇರಂ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಆಯ್ಕೆಗಳು: ರಶ್ಮಿ ಕುಮಾರಿ, ಎನ್ ನಿರ್ಮಲಾ, ಶರ್ಮಿಳಾ ಸಿಂಗ್, ಯಾರೂ ಅಲ್ಲ. ಸರಿಯಾದ ಉತ್ತರ ರಶ್ಮಿ ಕುಮಾರಿ. ಹುಲಿ ಸಂರಕ್ಷಣೆಗಾಗಿ ಕರ್ನಾಟಕ ಸರ್ಕಾರದ ನೆರವನ್ನು ಕೋರಿರುವ ನೆರೆಯ ದೇಶ ಯಾವುದು? ಆಯ್ಕೆಗಳು: ಭೂತಾನ್, ಮಯನ್ಮಾರ್, ಶ್ರೀಲಂಕಾ, ಬಾಂಗ್ಲಾದೇಶ್. ಸರಿಯಾದ ಉತ್ತರ ಮಯನ್ಮಾರ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ರಕ್ಷಣಾ ಧಾಮಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? ಆಯ್ಕೆಗಳು: ಉತ್ತರ ಕನ್ನಡ, ಮೈಸೂರು, ಕೊಡಗು, ಚಿಕ್ಕಮಗಳೂರು. ಸರಿಯಾದ ಉತ್ತರ ಕೊಡಗು. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕೊನೆಯ ತನಕ ವೀಕ್ಷಿಸಿ. Thanks for watching.